Hello everyone, welcome our education channel We Learn Together. ಈ ಒಂದು ವಿಡಿಯೋದಲ್ಲಿ ಸೋಷಿಯಲ್ ಸೈನ್ಸ್ನ ಲಾಸ್ಟ್ ಮಿನಿಟ್ ರಿವಿಷನ್ ಎಂಟನೇ ಭಾಗವನ್ನು ನಾವು ನೋಡ್ತಾ ಹೋಗೋಣ. ಆಲ್ರೆಡಿ ಏಳು ಸ ಸೋಷಿಯಲ್ ಸೈನ್ಸ್ನ ಲಾಸ್ಟ್ ಮಿನಿಟ್ ರಿವಿಷನ್ ವಿಡಿಯೋನ ನೋಡಾಗಿದೆ. ಈಗ ಅದು ಎಂಟನೇ ಒಂದು ಲಾಸ್ಟ್ ಮಿನಿಟ್ ರಿವಿಷನ್ ವಿಡಿಯೋ. ಮೂವತ್ತು ಕ್ವಶನ್ಗಳನ್ನು ಕಡಿಮೆ ಅವಧಿಯಲ್ಲಿ ಏಳರಿಂದ ಎಂಟು ನಿಮಿಷಗಳ ಅವಧಿಯಲ್ಲಿ ಮೂವತ್ತು ಕ್ವಶನ್ಗಳನ್ನು ನೋಡ್ತಾ ಹೋಗುವಂಥದ್ದು. ಟಿ ಇ ಟಿಗೆ ನಿಮ್ಮಿಂದ ಮೂರರಿಂದ ನಾಲ್ಕು ದಿನಗಳ ಒಂದು ಟೈಮ್ ಇದೆ. ಅಷ್ಟರಲ್ಲಿ ರಿವಿಷನ್ಗಾಗಿ ಇಂತಹ ವಿಡಿಯೋಗಳು ತುಂಬ ಹೆಲ್ಪ್ಫುಲ್ ಆಗುತ್ತೆ. ಇದರ ಜೊತೆಯಲ್ಲಿ ಮೆಗಾ ಕ್ಲಾಸ್ಗಳು ಅಥವಾ ಸರಣಿ ಕ್ಲಾಸ್ಗಳು ಎಂಟು, ಒಂಬತ್ತು, ಹತ್ತು ಮತ್ತು ಆರು, ಏಳನೇ ತರಗತಿಯದ್ದಿದೆ. ಸೈಕಾಲಜಿಯ ಕ್ಲಾಸ್ಗಳಾಗಿರ್ಬೋದು, ಕನ್ನಡ ಬೋಧನಾಶಾಸ್ತ್ರ ಆಗಿರ್ಬೋದು, ಮ್ಯಾಥ್ಸ್ ಆ್ಯಂಡ್ science ಆಗಿರ್ಬೋದು, ಇವೆಲ್ಲವೂ ಸಹ ನಮ್ಮ ಚಾನಲ್ನ ಪ್ಲೇಲಿಸ್ಟ್ನಲ್ಲಿದ್ದಾವೆ. ನೀವು ಅವುಗಳನ್ನು ನೋಡಿ ನಿಮ್ಮ ಟಿ ಇ ಟಿಯಲ್ಲಿ ಸ್ಕೋರನ್ನು ಹೆಚ್ಚು ಮಾಡ್ಕೊಳ್ಳಿಕ್ಕೆ ಅವು ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವಿನ್ನು ನಮ್ಮ We Learn Together education ಚಾನಲನ್ನು ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಅಥವಾ ನಮ್ಮ ಈ ಚಾನಲ್ಗೆ ನ್ಯೂ ಯೂಸರ್ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ ಬಟನ್ ಒತ್ತುವ ಮೂಲಕ ನಮಗೆ ನೋಟಿಫೈ ಆಗಿರಿ. ಫಸ್ಟ್ ಕ್ವಶನ್ ಇರುವಂಥದ್ದು, ವೈವಿಧ್ಯತೆಗಳ ಖಂಡ ಅಂತ ಹೇಳಿ ಯಾವ ಖಂಡವನ್ನು ಕರೀತಾರೆ? ಏಷ್ಯಾ ಖಂಡವನ್ನು ವೈವಿಧ್ಯತೆಗಳ ಖಂಡ ಅಂತ ಕರೀತಾರೆ. ಕಾರಣ ಏನು? ಏಷ್ಯಾದಲ್ಲಿ ವೈವಿಧ್ಯಮಯ ವಾತಾವರಣವಿದೆ, ವೈವಿಧ್ಯಮಯವಾದಂತಹ ಸಸ್ಯವರ್ಗವಿದೆ, ವೈವಿಧ್ಯಮಯವಾದಂತಹ ಪ್ರಾಣಿ ಸಂಪನ್ಮೂಲ, ಪ್ರಾಣಿ ವರ್ಗವಿದೆ. ಈ ಎಲ್ಲ ಕಾರಣಕ್ಕಾಗಿ ಇದನ್ನು ವೈವಿಧ್ಯತೆಗಳ ಖಂಡ ಅಂತ ಕರೀತಾರೆ. ಏಷ್ಯಾದಲ್ಲಿರುವಂತಹ ಒಟ್ಟು ದೇಶಗಳ ಸಂಖ್ಯೆ ಒಟ್ಟು ನಲವತ್ತ ಎಂಟು ದೇಶಗಳು ಏಷ್ಯಾ ಖಂಡದಲ್ಲಿ ಇರುವಂಥದ್ದು. ವಾ ಏಷ್ಯಾದ ವಾಯುವ್ಯ ತಗ್ಗು ಮೈದಾನವನ್ನು ಕರೆಯುವಂಥದ್ದು ಸೈಬೀರಿಯಾ ಮೈದಾನ ಅಂತ ಹೇಳಿ ಕರೀತಾರೆ. ವಾಯುವ್ಯದ ತಗ್ಗು ಭಾಗ ಅಥವಾ ವಾಯುವ್ಯದ ಎತ್ತರ ಪ ಭಾಗ ಅಂತ ಏಷ್ಯಾದ ಒಂದು ಪ್ರಾಕೃತಿಕ ವಿಭಾಗ ಇದೆ. ಅಲ್ಲಿರುವ ತಗ್ಗು ಮೈದಾನವನ್ನು ಸೈಬೀರಿಯಾ ಮೈದಾನ ಅಂತ ಹೇಳಿ ಕರೀತಾರೆ. ಪ್ರಪಂಚದ ಎತ್ತರವಾದಂತಹ ಪರ್ವತ ಮೌಂಟ್ ಎವರೆಸ್ಟ್. ಇದು ಪ್ರಪಂಚದ ಎತ್ತರವಾದ ಪರ್ವತ. ಏಟ್ ಏಟ್ ಫೋರ್ ಏಟ್ ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು ಮೀಟರ್ಗಳಷ್ಟು ಎತ್ತರವಾಗಿ ಇದು ಇರುವಂಥದ್ದು. ಪ್ರಪಂಚದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಯಾವುದು? ಭಾರತದ ಮೇಘಾಲಯದ ಮಾಸಿನ್ರಾಮ್ ಹೇಳುವಂತಹ ಒಂದು ಪ್ರದೇಶದಲ್ಲಿ ಅತಿ ಹೆಚ್ಚು ಮಳೆ ಬೀಳುವಂತಹ ಪ್ರದೇಶ ಆಗಿದೆ, ಮಳೆ ಸಂಗ್ರಹ ಆಗಿದೆ. ಪ್ರಪಂಚದಲ್ಲಿ ಅತಿ ಹೆಚ್ಚು ಕಲ್ಲಿದ್ದಲು ನಿಕ್ಷೇಪ ಮತ್ತು ಉತ್ಪಾದನೆಯಲ್ಲಿ ಪ್ರಥಮ ಸ್ಥಾನದಲ್ಲಿ ಇರುವಂತಹ ದೇಶ, ಕಲ್ಲಿದ್ದಲಿನ ನಿಕ್ಷೇಪದಲ್ಲಾಗಿರ್ಬೋದು ಅಥವಾ ಅದರ ಉತ್ಪಾದನೆಯಲ್ಲಾಗಿರ್ಬೋದು, ಎರಡರಲ್ಲೂ ಪ್ರಥಮ ಸ್ಥಾನದಲ್ಲಿರುವಂತಹ ದೇಶ ಚೀನಾ ಆಗಿದೆ. ಪ್ರಪಂಚದಲ್ಲಿ ಅತಿ ಹೆಚ್ಚು ಪೆಟ್ರೋಲಿಯಂ ಅನ್ನು ಉತ್ಪಾದಿಸುವಂತಹ ದೇಶ ಸೌದಿ ಅರೇಬಿಯಾ. ಇದು ಪ್ರಪಂಚದಲ್ಲಿ ಅತಿ ಹೆಚ್ಚು ಪೆಟ್ರೋಲಿಯಂ ಅನ್ನು ಉತ್ಪಾದನೆ ಮಾಡುವಂತಹ ದೇಶ ಆಗಿದೆ. ಏಷ್ಯಾದ ಸರಾಸರಿ ಜನಸಾಂದ್ರತೆ ನೂರ ಐವತ್ತು ಜನರು ಪ್ರತಿ ಚದರ್ ಕಿಲೋಮೀಟರ್ಗೆ ಇರುವಂಥದ್ದು. ಏಷ್ಯಾ ಖಂಡದ ಅತ್ಯಂತ ಕೆಳಬಿಂದು ಯಾವುದು? ಕೆಳಬಿಂದು ಮೃತ ಸಮುದ್ರ. ಇದು ಏಷ್ಯಾ ಖಂಡದಲ್ಲಿರುವಂಥ ಅತ್ಯಂತ ಕೆಳಬಿಂದು, ಕೆಳಮಟ್ಟದ ಬಿಂದು ಆಗಿದೆ. ಪ್ರಪಂಚದಲ್ಲೇ ಅತಿ ಹೆಚ್ಚು ಹಿಮನದಿಗಳು ಕಂಡುಬರುವಂಥದ್ದು ಎಲ್ಲಿ? ಅತಿ ಹೆಚ್ಚು ಹಿಮನದಿಗಳು ಕಂಡುಬರುವಂಥದ್ದು ಕಾರಾಕೋರಂ ಶ್ರೇಣಿಯಲ್ಲಿ. ಹಿಮಾಲಯದ ಕೆಳಭಾಗದ, ಹಿಮಾಲಯ ಪರ್ವತ ಸರಣಿಯ ಕೆಳಭಾಗದಲ್ಲಿರುವಂಥ ಕಾರಾಕೋರಂ ಶ್ರೇಣಿಯಲ್ಲಿ. ಭಾರತದ ಎತ್ತರವಾದಂಥ ಶಿಖರ ಕೆ ಟು ಅಥವಾ ಮೌಂಟ್ ಗಾಡ್ವಿನ್ ಆಸ್ಟಿನ್, ಇದು ಸಹ ಈ ಕಾರಾಕೋರಂ ಶ್ರೇಣಿಯಲ್ಲೇ ಕಂಡುಬರುತ್ತೆ. ಪ್ರಪಂಚದ ಮೇಲ್ಛಾವಣಿ ಎಂದು ಕರೆಯಲಾಗುವುದು ಯಾವುದನ್ನ? ಪ್ರಪಂಚದ ಮೇಲ್ಛಾವಣಿ ಅಂತ ಕರೀತಾರೆ. ಟಿಬೆಟ್ ಪ್ರಸ್ಥಭೂಮಿಯನ್ನ ಪ್ರಪಂಚದ ಮೇಲ್ಛಾವಣಿ ಅಂತ ಹೇಳಿ ಕರೆಯಲಾಗುತ್ತೆ.
ಪ್ರಪಂಚದ ಆಳವಾದ ಸರೋವರ ಯಾವುದು? ಪ್ರಪಂಚದಲ್ಲಿ ಆಳವಾದಂತಹ ಸರೋವರ ದಕ್ಷಿಣ ಸೈಬೀರಿಯಾದಲ್ಲಿರುವಂತಹ ಬೈಕಲ್ ಸರೋವರ. ಇದು ಪ್ರಪಂಚದಲ್ಲೇ ಅತ್ಯಂತ ಆಳವಾಗಿ ಇರುವಂತಹ ಆಳವಾದಂತಹ ಸರೋವರ ಆಗಿದೆ. ಕ್ಷೇತ್ರ ಮತ್ತು ಜನಸಂಖ್ಯೆ ಎರಡರಲ್ಲೂ ಏಷ್ಯಾದ ಚಿಕ್ಕ ದೇಶ. ಕ್ಷೇತ್ರ ಒಟ್ಟು ಭೂಭಾಗ ಇರುವಂತಹ ಭೂಭಾಗದಲ್ಲಾಗಿರ್ಬೋದು ಅಥವಾ ಅಲ್ಲಿರುವಂತಹ ಜನಸಂಖ್ಯೆಯಲ್ಲಾಗಿರ್ಬೋದು, ಎರಡರಲ್ಲೂ ಏಷ್ಯಾದಲ್ಲೇ ಅತ್ಯಂತ ಚಿಕ್ಕ, ಏಷ್ಯಾ ಖಂಡದಲ್ಲೇ ಅತ್ಯಂತ ಚಿಕ್ಕದಾದಂತಹ ದೇಶ ಅಂದರೆ ಅದು ಮಾಲ್ಡೀವ್ಸ್ ಆಗಿದೆ. ನೆಕ್ಸ್ಟ್, ಅಮೇರಿಕಾ ಖಂಡವನ್ನು ಕಂಡು ಹಿಡಿದಂಥವ್ರು ಯಾರು? ಅಮೇರಿಕೋ ವೆಸ್ಪುಸ್ಸಿ. ಈತ ಅಮೇರಿಕಾವನ್ನು ಕಂಡುಹಿಡಿತಾನೆ, ಆದ್ದರಿಂದ ಆತನ ಹೆಸರಿನಿಂದಲೇ ಆ ಖಂಡಕ್ಕೆ ಅಮೇರಿಕಾ ಹೇಳುವಂಥ ಹೆಸರನ್ನು ಕೊಡಲಾಗತ್ತೆ. ಉತ್ತರ ಅಮೇರಿಕಾ ಮತ್ತು ಏಷ್ಯಾ ಖಂಡವನ್ನು ಬೇರ್ಪಡಿಸುವಂತಹ ಜಲಸಂಧಿ. ಉತ್ತರ ಅಮೇರಿಕಾ ಮತ್ತು ಏಷ್ಯಾ ಖಂಡವನ್ನು ಬೇರ್ಪಡಿಸುವ ಜಲಸಂಧಿಯ ಹೆಸರು ಬೇರಿಂಗ್ ಜಲಸಂಧಿ. ಉತ್ತರ ಅಮೆರಿಕ ಮತ್ತು ದಕ್ಷಿಣ ಅಮೆರಿಕಾದ ನಡುವೆ ಇರುವ ಕಾಲುವೆ ಪನಾಮಾ ಕಾಲುವೆ. ಇದು ಮೊದಲು ಪನಾಮಾ ಭೂಖಂಡ ಅಂತ ಇತ್ತು. ಅಂದರೆ ಉತ್ತರ ಮತ್ತು ದಕ್ಷಿಣ ಅಮೆರಿಕಾಗಳು ಈ ಪನಾಮಾ ಭೂಖಂಡದಿಂದ ಸೇರ್ಕೊಂಡಿದ್ವು. ಪೆಸಿಫಿಕ್ ಮತ್ತು ಅಟ್ಲಾಂಟಿಕ್ ಸಾಗರಗಳನ್ನು ಬೇರ್ಪಡಿಸ್ತಾ ಇತ್ತು ಇದು. ನಂತರ ಸಮುದ್ರ ಮಾರ್ಗ, ಸಾಗರ ಮಾರ್ಗಗಳಿಗೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕಾಗಿ ಭೂಭಾಗವನ್ನು ತೆಗೆದು ಪನಾಮಾ ಕಾಲುವೆಯನ್ನು ಮಾಡಲಾಯಿತು. ಉತ್ತರ ಅಮೆರಿಕಾದ ಮಡಿಕೆ ಪರ್ವತಗಳು ಪಶ್ಚಿಮ ಪರ್ವತಾವಳಿಗಳು ಅಥವಾ ರಾಕಿ ಪರ್ವತಾವಳಿಗಳು. ಇದು ಉತ್ತರ ಅಮೆರಿಕಾದಲ್ಲಿ ಕಂಡುಬರುವಂತಹ ಮಡಿಕೆ ಪರ್ವತಗಳು. ನಾವು ಏಷ್ಯಾ ಅಥವಾ ಭಾರತದಲ್ಲಿ ನಾವು ಹಿಮಾಲಯ ಪರ್ವತ ಸರಣಿಗಳನ್ನು ಮಡಿಕೆ ಪರ್ವತಗಳು ಅಂತ ಕರಿತೇವೆ. ಉತ್ತರ ಅಮೆರಿಕಾದಲ್ಲಿ ಮಹಾಕಂದರವನ್ನು ನಿರ್ಮಿಸಿದಂತಹ ನದಿ ಗ್ರ್ಯಾಂಡ್ ಕ್ಯಾನಿಯನ್. ಇದನ್ನು ನಿರ್ಮಿಸಿದಂತಹ ನದಿ ಯಾವುದು? ಕೊಲರಾಡೋ ನದಿ ಇದನ್ನು ನಿರ್ಮಿಸಿದೆ. ಇದೊಂದು ನಿಸ್ ನೈಸರ್ಗಿಕ ಅದ್ಭುತ, ಪ್ರಾಕೃತಿಕ ಅದ್ಭುತ ಅಂತ ಹೇಳಿ ಇದನ್ನು ಕರೀತಾರೆ. ಉತ್ತರ ಅಮೆರಿಕಾದ ಮಹಾ ಮೈದಾನಗಳನ್ನು ಮಹಾ ಮೈದಾನಗಳನ್ನು ಕರೆಯುವಂಥದ್ದು ಪ್ರೈರಿಸ್ ಮಹಾಮೈದಾನ ಅಂತ ಹೇಳಿ ಕರೀತಾರೆ. ಉತ್ತರ ಅಮೆರಿಕಾದ ಅತಿ ದೊಡ್ಡದಾದಂತಹ ನದಿ ವ್ಯವಸ್ಥೆ ಮಿಸಿಸಿಪ್ಪಿ ಮತ್ತು ಅದರ ಉಪನದಿಗಳು. ಮಿಸಿಸಿಪ್ಪಿ ಮತ್ತು ಮಿಸೌರಿ ಇದು ಪ್ರಮುಖ, ಮಿಸೌರಿ ಇದರ ಪ್ರಮುಖವಾದಂತಹ ಉಪನದಿ. ಈ ಉಪನದಿಯ ವ್ಯವಸ್ಥೆ ಇದು ಉತ್ತರ ಅಮೆರಿಕಾದ ಪ್ರಮುಖ ನದಿ ವ್ಯವಸ್ಥೆಯಾಗಿದೆ. ಪ್ರಪಂಚದ ಪ್ರಾಕೃತಿಕ ಅದ್ಭುತ ಅಂತ ಕರೆಯುವಂಥದ್ದು ಗ್ರ್ಯಾಂಡ್ ಕ್ಯಾನಿಯನ್. ಕೊಲರಾಡೋ ಕೊಲರಾಡೋ ನದಿಯಿಂದ ನಿರ್ಮಾಣಗೊಂಡಂತಹ ಈ ಗ್ರ್ಯಾಂಡ್ ಕ್ಯಾನಿಯನ್ ಇದು ಪ್ರಾಕೃತಿಕ ಅದ್ಭುತ ಅಂತ ಕರೆಯುವಂಥದ್ದು. ಹೋಮ್ಸ್ ಸರೋವರಗಳು ಯಾವ್ಯಾವುದು? ಹ್ಯೂರಾನ್, ಒಂಟಾರಿಯೋ, ಮಿಚಿಗನ್, ಐರಿ ಹಾಗೆ ಸುಪೀರಿಯರ್. ಈ ಎಲ್ಲ ಸರೋವರಗಳ ಮೊದಲ ಅಕ್ಷರಗಳನ್ನು ಸೇರಿಸಿ ಹೋಮ್ಸ್ ಅಂತ ಮಾಡಿದ್ದಾರೆ. ಈ ಹೋಮ್ಸ್ ಸರೋವರಗಳು ಹ್ಯೂರಾನ್, ಒಂಟಾರಿಯೋ, ಮಿಚಿಗನ್, ಐರಿ ಮತ್ತು ಸುಪೀರಿಯರ್ ಉತ್ತರ ಅಮೆರಿಕಾ ಖಂಡದಲ್ಲಿ ಇರುವಂಥದ್ದು. ವಿಶ್ವದ ಅತಿದೊಡ್ಡ ಸಿಹಿ ನೀರಿನ ಸರೋವರ ಸುಪೀರಿಯರ್ ಸರೋವರ ಆಗಿದೆ.
ಪ್ರಪಂಚದ ಗೋಧಿಯ ಕಣಜ ಅಥವಾ ರೊಟ್ಟಿಯ ಬುಟ್ಟಿ ಅಂತ ಹೇಳಿ ಕರೆಯುವಂಥದ್ದು ಪ್ರೈರಿಸ್ ಮಹಾಮೈದಾನವನ್ನು ಕರೀತಾರೆ. ಮರುಭೂಮಿಯ ಚಳಿಗಾಲ ಎನ್ನುವುದು ಮರುಭೂಮಿಯ ರಾತ್ರಿಗಳನ್ನು ಕರೀತಾರೆ, ಮರುಭೂಮಿಯ ಚಳಿಗಾಲ ಅಂಥೇಳಿ. ಜಗತ್ತಿನ ಸಕ್ಕರೆ ಬೋಗುಣಿ ಕ್ಯೂಬಾವನ್ನು ಜಗತ್ತಿನ ಸಕ್ಕರೆ ಬೋಗುಣಿ ಅಂತ ಕರೀತಾರೆ. ಅದೇ ರೀತಿ ದ್ರಾಕ್ಷಾರಸದ ನಾಡು ಅಂತ ಹೇಳಿ ಕರೆಯುವಂಥದ್ದು ಕ್ಯಾಲಿಫೋರ್ನಿಯಾವನ್ನ. ಈ ಅಮೆರಿಕಾ ಖಂಡದಲ್ಲಿ ಉತ್ಪಾದನೆಯಾಗುವ ಶೇಕಡ ತೊಂಬತ್ತರಷ್ಟು ದ್ರಾಕ್ಷಿ ಹಣ್ಣುಗಳನ್ನು ಬಳಸಿ ಇಲ್ಲಿ ದ್ರಾಕ್ಷಾರಸವನ್ನ ತಯಾರು ಮಾಡಲಾಗುತ್ತೆ. ಹಾಗಾಗಿ ಇದನ್ನ ದ್ರಾಕ್ಷಾರಸದ ನಾಡು ಅಂತ ಹೇಳಿ ಕರೀತಾರೆ. ಅತಿ ಹೆಚ್ಚು ತಾಮ್ರವನ್ನು ಉತ್ಪಾದಿಸುವ ಪ್ರಪಂಚದ ದೇಶ ಅಮೆರಿಕ ಸಂಯುಕ್ತ ಸಂಸ್ಥಾನ ಯು ಎಸ್ ಎ. ಇದು ಅತಿ ಹೆಚ್ಚು ತಾಮ್ರವನ್ನು ಉತ್ಪಾದನೆ ಮಾಡುತ್ತೆ. ನೆಕ್ಸ್ಟ್ ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಉತ್ತರ ಅಮೆರಿಕಾದ ಯಾವ ನಗರವನ್ನ ಉಕ್ಕಿನ ನಗರ ಎಂದು ಕರೆಯಲಾಗುತ್ತೆ? ಪಿಟ್ಸ್ಬರ್ಗ್ ನಗರವನ್ನ ಉಕ್ಕಿನ ನಗರ ಅಂತ ಹೇಳಿ ಕರೆಯಲಾಗುತ್ತೆ. ಕೆನಡಾದಲ್ಲಿ ಮರ ಕಡಿಯುವ ವೃತ್ತಿಯನ್ನು ಅವಲಂಬಿಸಿರುವ ಜನರನ್ನ ಕರೆಯುವಂಥದ್ದು ಲಂಬರ್ ಜಾಕ್ಸ್ ಅಂತ ಹೇಳಿ ಮರ ಕಡಿಯುವ ವೃತ್ತಿಯನ್ನ ಅವಲಂಬಿಸಿರುವಂತಹ ಜನರನ್ನ ಉತ್ತರ ಅಮೆರಿಕಾದಲ್ಲಿ ಕರೀತಾರೆ. ಒಟ್ಟು ಮೂವತ್ತು ಕ್ವಶನ್ಗಳನ್ನು ನಾವು ಈ ಒಂದು ವಿಡಿಯೋದಲ್ಲಿ ನೋಡಿದ್ವಿ. ಇದೇ ರೀತಿಯಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಅನೇಕ ಕ್ವಶನ್ಗಳನ್ನು ನಾವು ನೋಡ್ತಾ ಹೋಗೋಣ. Thank you for watching our video. ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರು ನಮ್ಮ ಚಾನಲನ್ನು ಇನ್ನು ಸಬ್ಸ್ಕ್ರೈಬ್ ಆಗದೆ ವಿಡಿಯೋವನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. Thank you.